ನೀನೇ ನನ್ನ, ನೀನೇ ನನ್ನ ತುಂಬಾ ತುಂಬಾ ಪ್ರೀತಿ ಮಾಡೋದು. ಇಲ್ಲ ತಾಯಿ ಸೀತಾಮಾಯಿ, ನೀನೇ ನನ್ನ ಪ್ರೀತಿ ಮಾಡೋದು. ಪ್ರೀತಿ ಮಾಡಿ ಅಡಿಗೆ ಮಾಡಿ ತಿನಿಸೋನಲ್ಲ ಎಲ್ಲೂ ಇಲ್ಲ. ತಾಳಿ ಕಟ್ಟಿ ಬಾಗಿಲು ತಟ್ಟಿ ಕಾಯೋದೆಲ್ಲ ನಿಮಗೆ ಬೆಲ್ಲ. ಕೋಪದ ನಡುವೆ ಹಾಡುವುದೇ ಅಂತಃಪುರ ಗೀತೆ, ವಿರಹದ ನಡುವೆ ಪತಿರಲು ಸತಿಯದು ಬರಿ ಮಾತೆ. ಇಂದ್ರ ಕಾದ ಚಂದ್ರ ಕಾದ ಹುಣ್ಣಿಮೆಗಾಗಿ ಶಿವನು ಕಾದ. ಹೆಣ್ಣು ಕೊಟ್ಟ ಅಯ್ಯೋ ಆಸೆ ಕೊಟ್ಟ ಬ್ರಹ್ಮ ನಡುವೆ ಗಡುವು ಇಟ್ಟ. ಸುಂದರಿ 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 ಸುಂದರಿ. ನೀರೆರೆದ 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 ಹೆಂಡತಿಯ ಗಂಡನು ಸುಂದರಿ ಎನ್ನುವುದು ವಾಡಿಕೆ. ಆತುರದ ಗಂಡನಿಗೆ ಹೆಂಡತಿ ಕಾಯಿ ಸೀರೆಯುವುದು ವಾಡಿಕೆ. ಸೀರೆ ಅಂಚನು ನೀಡಮ್ಮ, ಸೆರಗು ಅಲ್ಲ ನಿರಿಗೆ ತುದಿಯು ಬೇಕಮ್ಮ, ತಲೆಗೆ ಆಸರೆ ಬೇಕಮ್ಮ, ಹತ್ತಿಯದಲ್ಲ ಬಳ್ಳಿಗೆ ಹೋಲುವ ದಿಂಬಮ್ಮ. ಓ ಓ ಓ ಕಿನ್ನರಿ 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 ಕಿನ್ನರಿ. ಜೆನೆರೆವ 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 ಹೆಂಡತಿಯ ಗಂಡನು ಕಿನ್ನರಿ ಎನ್ನುವುದು ವಾಡಿಕೆ. ಊಟ ಕೀಲು ಗಂಡನಿಗೆ ಹೆಂಡತಿ ಮಾತಿನ ಜೇನು ಹೂಡು ವಾಡಿಕೆ. ನೀನೇ ನನ್ನ ನೀನೇ ನನ್ನ ತುಂಬಾ ತುಂಬಾ ಪ್ರೀತಿ ಮಾಡೋದು. ಇಲ್ಲ ತಾಯಿ ಸೀತಾಮಾಯಿ, ನೀನೇ ನನ್ನ ಪ್ರೀತಿ ಮಾಡು. ಪ್ರೀತಿ ಮಾಡಿ ಅಡಿಗೆ ಮಾಡಿ ತಿನಿಸೋನಲ್ಲ ಎಲ್ಲೂ ಇಲ್ಲ. ತಾಳಿ ಕಟ್ಟಿ ಬಾಗಿಲು ತಟ್ಟಿ ಕಾಯೋದೆಲ್ಲ ನಿಮಗೆ ಬೆಲ್ಲ. ಕೋಪದ ನಡುವೆ ಹಾಡುವುದೇ ಅಂತಃಪುರ ಗೀತೆ, ವಿರಹದ ನಡುವೆ ಪತಿರಲು ಸತಿಯದು ಬರಿ ಮಾತೆ. ಇಂದ್ರ ಕಾದ ಚಂದ್ರ ಕಾದ ಹುಣ್ಣಿಮೆಗಾಗಿ ಶಿವನು ಕಾದ. ಹೆಣ್ಣು ಕೊಟ್ಟ ಅಯ್ಯೋ ಆಸೆ ಕೊಟ್ಟ ಬ್ರಹ್ಮ ನಡುವೆ ಗಡುವು ಇಟ್ಟ.
Thank you so much. ಯಾರೆಲ್ಲ ನನ್ನ ಈ ವಿಡಿಯೋ ಸಾಂಗ್ ನೋಡಿದರೆ ಎಲ್ಲರಿಗೆ ಧನ್ಯವಾದಗಳು. ಹಾಗೂ ವಿಡಿಯೋ ಸಾಂಗ್ ಲೈಕ್ ಆದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you so much. Bye bye all.